ಹಾಡೋ ಕಂಠಕ್ಕೆ ಕೇಳೋ ಕಿವಿಗಳು ಇದ್ರೆ ಸಾಕು ಅಂತ ಹೇಳ್ತಾರೆ. ಆದರೆ ಆ ಕೇಳುವ ಕಿವಿಗಳು ಬಹಳಷ್ಟು ಸಂಖ್ಯೆಯಲ್ಲಿದ್ರೆ ಇನ್ನ ಖುಷಿ ಅನ್ನುವಂಥದ್ದು ಪ್ರತಿಯೊಬ್ಬ ಗಾಯಕ ಅಥವಾ ಗಾಯಕಿಯ ಕನಸಾಗಿರುತ್ತೆ. ಅಂತ ಹೊಸ ಗಾಯಕಿ ಇವತ್ತು ನಮ್ಮ ಜೊತೆ ಇದ್ದಾರೆ. ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ನವ್ಯ ಶೆಟ್ಟಿ. ಅಂಡ್ ಇವತ್ತು ಈ ಹೊಸ ಗಾಯಕಿ ಅಂತ ಬರೀ ಹೊಸಬ್ರು ಅಂತ ಹೇಳಿದ್ರೆ ಸಾಕಾಗಲ್ಲ ಅಂತ ಅನ್ಸುತ್ತೆ. ಯಾಕಂದ್ರೆ ಒಂದು ದೊಡ್ಡ ಸಿನಿಮಾದಲ್ಲಿ, ದೊಡ್ಡ ಪ್ರೊಡಕ್ಷನ್ ಹೌಸಲ್ಲಿ ಹಾಡೋದಕ್ಕೆ ಅವಕಾಶ ಸಿಕ್ಕಿದ್ದು ಹೇಗೆ, ಅಲ್ಲಿ ಅವರು ಹಾಡಿದ ನಂತರ ಈಗ ಹೇಗೆ ಅನಿಸ್ತಾ ಇದೆ, ಬಹಳಷ್ಟು ಪ್ರಶ್ನೆಗಳು ನನ್ನಲ್ಲೂ ಕೂಡ ಇದೆ, ಅವ್ರ ಹತ್ರ ಕೇಳೋಣ. ಸೊ ಯಾರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ ಅಂದ್ರೆ ಕಬ್ಜಾ ಹಾಗೂ ಸಲಾರ್ ಅಂತಹ ದೊಡ್ಡ ದೊಡ್ಡ ಪ್ಯಾನ್ ಇಂಡಿಯಾ ಸಿನಿಮಾಗಳಲ್ಲಿ ಹಾಡಿರುವಂತಹ ಅದ್ಭುತವಾದ ಗಾಯಕಿ Vijayalaxmi Mettinahole ಇವತ್ತು ನಮ್ಮ ಜೊತೆ ಇದ್ದಾರೆ. ಬನ್ನಿ ಅವ್ರ ಹತ್ರ ಮಾತಾಡೋಣ, ಅವರ ಒಂದು ಜರ್ನಿ ಹೇಗಿತ್ತು ತಿಳ್ಕೊಳ್ಳೋಣ. ಹಾಯ್, ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ಚೆನ್ನಾಗಿದ್ದೇನೆ.
ಓಕೆ, ಸೊ ನಾನು ಆಗಲೇ ಹೇಳಿದೆ, ಪ್ರತಿಯೊಬ್ಬರಿಗೂ ಗಾಯಕ ಅಥವಾ ಗಾಯಕಿಗೆ ಒಂದು ಕನಸಿರುತ್ತೆ, ನಾವು ಹಾಡೋದು ಜನರಿಗೆ ತಲುಪಬೇಕು ಅಂತ. ಸೊ ನೀವು ಹಾಡೋದು ಒಂದು ದೊಡ್ಡ ಮಟ್ಟಕ್ಕೆ ತಲುಪಿದೆ ಈಗ ಅಂತಂದರೆ ತಪ್ಪಾಗೋದಿಲ್ಲ. ಸೊ ನಿಮ್ಮ ಜರ್ನಿ ಸಲಾರ್ಗೆ ಬಂದು ನಿಲ್ಲೋಕ್ಕೂ ಮುಂಚೆ ಶುರು ಆಗಿದ್ದು ಹೇಗೆ? ನೀವು ಸಂಗೀತವನ್ನು ಯಾವ ಒಂದು ಏಜಲ್ಲಿ ಕಲಿಯೋಕ್ಕೆ ಶುರು ಮಾಡಿದ್ರಿ?
ನಾನು ಚಿಕ್ಕ ವಯಸ್ಸಿಂದಾನೇ ಹಾಡ್ತಾ ಇದ್ದೆ. ಅಂದರೆ ಬೈ ಬರ್ತ್ ನಾನು ಹಾಡ್ತಾ ಇದ್ದೆ ಅಂತ ಹೇಳಿ ಎಲ್ಲ ಮನೇಲಿ ಹೇಳ್ತಾ ಇದ್ರು. ಅಂದರೆ ಮ್ಯೂಸಿಕ್ ಕಲ್ತಿದ್ದು ನಾನು 6ನೇ ಕ್ಲಾಸಿಗೆ ಬಂದ ನಂತರ. ನನಗೆ ಸ್ಕೂಲಲ್ಲಿ ಎಲ್ಲ ಸಪೋರ್ಟ್ ಮಾಡಿ ನೀನು ಮ್ಯೂಸಿಕ್ ಕ್ಲಾಸಿಗೆ ಹೋಗು ಅಂತ ಹೇಳಿದ ನಂತರ ನಾನು ಮ್ಯೂಸಿಕ್ ಕ್ಲಾಸಿಗೆ ಸೇರಿದ್ದು. ಅದಕ್ಕಿಂತ ಮುಂಚೆ ನಾನು ನಮ್ಮದು ಪಾಠದಲ್ಲಿ ಕೆಲವೊಂದು ಹಾಡುಗಳು ಬರ್ತಾಯಿತ್ತು, ಅದನ್ನೆಲ್ಲ ನಾನು ಹಾಡ್ತಾ ಇದ್ದೆ. ನನ್ನ ಅಣ್ಣಂಗೆ ತುಂಬ ಖುಷಿ ಆಗುತ್ತೆ ನನ್ನ ವಾಯ್ಸ್ ಕೇಳಲಿಕ್ಕೆ. ಅದಕ್ಕೋಸ್ಕರ ಅವನು ಟೇಪ್ ರೆಕಾರ್ಡ್ರಲ್ಲಿ ಎಲ್ಲ ರೆಕಾರ್ಡ್ ಮಾಡಿಕೊಂಡು ನನಗೆ ಪುನಃ ಕೇಳಿಸ್ತಿದ್ದ. ಹಾಗಾಗಿ ನಾನು ಅಲ್ಲಿಂದ ಹಾಡ್ತಾ ಬಂದೆ. ಮತ್ತು ನಮ್ಮ ಟೀಚರ್ ತುಂಬ ಚೆಂದ ಹಾಡ್ತಾಯಿದ್ರು ನಾನು ಪ್ರೈಮರಿಯಾಗಿದ್ದಾಗ. ಅಲ್ಲಿಂದ ನಾನು ಪ್ರತಿಭಾ ಕಾರಂಜಿ ಶುರುವಾಯಿತು. ಅಲ್ಲಿಂದ ನಾನು ಪ್ರತಿಭಾ ಕಾರಂಜಿಗೆ ಚಾಯ್ಸ್ ಮಾಡಿ ಅಲ್ಲಿಂದ ನನ್ನನ್ನು ಪ್ರತಿಭಾ ಕಾರಂಜಿಗೆ ಕರ್ಕೊಂಡು ಹೋಗಿ, ಅದಾದ ನಂತರ ಅವರು ಮ್ಯೂಸಿಕ್ ಕ್ಲಾಸಿಕಲ್ ಕಲಿತಾ ಇದ್ದಿದ್ದರು, ವಿನೋದ ಟೀಚರ್ ಅಂಥೇಳಿ. ಅವರು ನನಗೆ, ಅವರು ದಿನ ಶನಿವಾರ ನನ್ನನ್ನು ಮ್ಯೂಸಿಕ್ ಕ್ಲಾಸಿಗೆ ನನ್ನ ಕರ್ಕೊಂಡು ಹೋಗ್ತಿದ್ರು. ನನ್ನ ಅಣ್ಣ ಬಂದು ನನ್ನನ್ನು ಮತ್ತೆ ಪುನಃ ವಾಪಸ್ ಕರ್ಕೊಂಡು ಹೋಗ್ತಿದ್ದ. ಅಂದರೆ ಅಲ್ಲಿ ಬಸ್ಸಿನ ವ್ಯವಸ್ಥೆ ಇರಲಿಲ್ಲ ನಮ್ಮೂರಲ್ಲಿ, ಹಾಗಾಗಿ ಸೈಕಲಲ್ಲೇ ಕರ್ಕೊಂಡು ಹೋಗ್ತಿದ್ರು. ಅದಾದ ನಂತರ ಹೀಗೆ ಕಾಲೇಜು ದಿನ ಅಲ್ಲಿಂದೆಲ್ಲ ತುಂಬ ಸಪೋರ್ಟಿವ್, ಎಲ್ಲರೂ ಸಪೋರ್ಟ್ ಮಾಡ್ತಾ ಬಂದರು. ಸೊ ಅಲ್ಲಿಂದ ಈಗ ಸಲಾರ್ ತನಕ.
ಓಕೆ, ಸೊ ಇನ್ನು ಸಂಗೀತದ ಗುರುಗಳು ಅಂತಂದರೆ ನಿಮಗೆ ಯಾರು?
ನನಗೆ ನಾನು ಹಿಂದೂಸ್ತಾನಿ ಕ್ಲಾಸಿಕಲ್ ಕಲ್ತಿದ್ದೆ. ನನ್ನ ಗುರುಗಳು ರಾಘವೇಂದ್ರ ಉಪಾಧ್ಯಾಯ ಅಂತ. ನಾನು 6ನೇ ಕ್ಲಾಸಿಗೆ ಜಾಯ್ನ್ ಆಗಿದ್ದೆ. ಅವರು ಹಾಗೆ ನನಗೆ ಸ್ಟಾರ್ಟಿಂಗಲ್ಲಿ ತುಂಬ ಸಪೋರ್ಟ್ ಆಗಿದ್ದರು. ನಾನು ಸರಿಗಮಪ ಸರ್ ಹೇಗೆ ಹೇಳ್ತಿದ್ರು ಅದೇ ರೀತಿ ನಾನು ಹೇಳಿದೆ. ಸೊ ಅವರಿಗೂ ಖುಷಿ ಆಯಿತು, ಈ ಥರ ಗ್ರಾಸ್ಪ್ ಮಾಡೋ ಮಕ್ಕಳು ಸಿಗೋದು ತುಂಬ ಕಡಿಮೆ ಅಂತ ಹೇಳಿ ಅವರು ತುಂಬ ಸಪೋರ್ಟ್ ಮಾಡಿ ನನಗೆ ಒಂದು ಗುರುಸ್ಥಾನ ಕೊಟ್ಟಿದ್ದಾರೆ ಅವರು.
ಓಕೆ, ಸೊ 6ನೇ ಕ್ಲಾಸಿಂದ ತಾವು ಸಂಗೀತ ಕಲಿತಾ ಇದ್ದಿದ್ದು. ಇನ್ನು Vijayalaxmi Mettinahole ಹೆಸರಲ್ಲೇ ಊರಿದು ಕೂಡ ಇದೆ. ಸೊ ನಿಮ್ಮ ಊರಿನ ಬಗ್ಗೆ, ನೀವು ಹುಟ್ಟಿದ್ದು ಎಲ್ಲಿ, ನಿಮ್ಮ ಊರು, ಅದ್ರ ಬಗ್ಗೆ ಹೇಳಿ.
ನಮ್ಮೂರು ಕುಂದಾಪುರ. ಕುಂದಾಪುರದಲ್ಲಿ ಬೈಂದೂರು ತಾಲೂಕಿನ ಕಾಲ್ತೋಡು ಗ್ರಾಮದ ಒಂದು ಪುಟ್ಟ ಹಳ್ಳಿ ನಮ್ಮೂರು. ಮೆಟ್ಟಿನಹೊಳೆ ಅಂತ ಹೇಳಿದ್ರೆ ಅದು ಪುಟ್ಟ ಹಳ್ಳಿ. ಅಲ್ಲಿ ಅಂದರೆ ಏನೂ ಬೇಸಿಕ್ಸ್ ಫೆಸಿಲಿಟಿ ಇಲ್ಲದೆ ಇಲ್ಲಿ ಇರಲಿಲ್ಲ ಮೊದಲು. ಒಂದು ಸರಿಯಾದ ರಸ್ತೆ ಇರಲಿಲ್ಲ, ಹಾಗೆ ಒಂದು ಬಸ್ ಇರಲಿಲ್ಲ. ಮೆಟ್ಟಿನಹೊಳೆ ಅಂತ ಹೇಳಿದರೆ ಅದು ಹಿಂದಿನ ಕಾಲದಲ್ಲಿ ಅದರ ಹೆಸರು ಮೆಟ್ಟಿನಹೊಳೆ, ಶಿವ ಮೆಟ್ಟಿದ ಊರು ಹಾಗೆಲ್ಲ ಹೇಳ್ತಾಯಿದ್ರು. ಸೊ ಮೆಟ್ಟಿನಹೊಳೆ ನನ್ನೂರು, ನಾನು ಅಲ್ಲೇ ಹುಟ್ಟಿದ್ದು ಬೆಳೆದಿದ್ದು, ನನ್ನ ಪ್ರೈಮರಿ ಎಲ್ಲ ಅಲ್ಲೇ ಮಾಡಿದ್ದು.
ಓಕೆ, ತಾವು ಏನು ಓದಿದ್ದು, ತಾವು ಎಲ್ಲಿ ಬಂದು ಓದಿದ್ದು, ಬೆಂಗಳೂರಿಗೆ ಹೇಗೆ ಒಂದು ಸಂಪರ್ಕ?
ಅಂದರೆ ನಾನು ಮೆಟ್ಟಿನಹೊಳೆಯಲ್ಲಿ ಹುಟ್ಟಿ ಬೆಳೆದಿದ್ದು. ನನ್ನ ಪ್ರೈಮರಿ ಶಿಕ್ಷಣ ಪೂರ್ತಿ ಮೆಟ್ಟಿನಹೊಳೆಯಲ್ಲಿ ಮಾಡಿದ್ದು. ಅದಾದ ನಂತರ ನಮಗೆ ಹೈಸ್ಕೂಲಿಗೆ ಹೋಗಬೇಕಿದ್ರೆ ನಾವು ಬಸ್ಸಲ್ಲಿ ಹೋಗಬೇಕಿತ್ತು. ಅದನ್ನು ನಾನು ಕಂಬದಕೋಣೆ ಹೈಸ್ಕೂಲಲ್ಲಿ ಮಾಡಿದ್ದು. ಅದಾದ ನಂತರ ನಾನು ಡಿಗ್ರಿಗೆ ನಮಗೆ ಅಲ್ಲಿ ಅಷ್ಟೊಂದು ಡಿಗ್ರಿ ಫೆಸಿಲಿಟಿ ಎಲ್ಲ ಕಡಿಮೆ. ಹಾಗಾಗಿ ನಾವು ಕುಂದಾಪುರದಲ್ಲಿ ಬಿ ಬಿ ಹೆಗ್ಡೆ ಕಾಲೇಜಲ್ಲಿ ನಾನು ಬಿ.ಕಾಮನ್ನು ಮಾಡಿ, ಅದಾದ ನಂತರ ಅಲ್ಲಿಂದಲೇ ನಾನು ಮ್ಯೂಸಿಕಲ್ಲಿ ನನ್ನನ್ನು ನಾನು ತೊಡಗಿಸ್ಕೊಂಡಿದ್ದೆ. ಅದಾದ ನಂತರ ಅಲ್ಲಿಂದ ಒಂದು ನನಗೆ ಅಂದರೆ ಕೆಲವೊಂದು ಕಾಂಪಿಟೇಷನಿಗೆಲ್ಲ ಹೋಗಿ ಕೆಲವೊಂದರಲ್ಲಿ ಪ್ರೈಸ್ ಬರ್ತಾಯಿತ್ತು. ಹಾಗೆ ಇನ್ನು ಕೆಲವುದ್ರಲ್ಲಿ ನನಗೆ ಫಿನಾಲೆ ಕಂಟೆಸ್ಟೆಂಟ್ ಆಗಿ ಹೋಗ್ತಾ ಇದ್ದೆ. ಹೀಗೆ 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 ಕೆಲವೊಂದು ಮೆಟ್ಲು ಸ್ಟೆಪ್ಸನ್ನು ಹತ್ತುತ್ತಾ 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 ನಾನು ಈಗ.